ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕೃಷಿ ಲಕ್ಷ್ಮಿ ಎರಡು ಗಾಲಿ ಟೇಲರ ಮಾರಾಟಕ್ಕಿದೆ. ಈ ಟೇಲರ್ದ ನಿಮ್ಗೆ ಲೊಕೇಶನ, ಮೊಬೈಲ್ ನಂಬರ, ರೇಟ ತಿಳಿಸ್ಕೊಡ್ತೀನಿ. ನಮ್ಮದೊಂದು ನಿಮ್ಗೆ ಸಣ್ಣ ರಿಕ್ವೆಸ್ಟ್ ಸ್ನೇಹಿತರೆ, ಏನಪ್ಪ ಅಂದ್ರೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬ್ರು ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ನಮ್ಮ ಪೇಜ್ ಫಾಲೋ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಯೂಟ್ಯೂಬ್ನಾಗ ಯಾರೇ ಟ್ರಾಲಿ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಸ್ನೇಹಿತರೆ, ಇದು ಕೃಷಿ ಲಕ್ಷ್ಮಿ ಟ್ರಾಲಿ ಮಾರಾಟಕ್ಕಿದೆ. ಬರೀ ಸ್ನೇಹಿತರೆ ನಾಲ್ಕು ದಿವಸದೈತಿ. ಹೊಸದ ಕೃಷಿ ಲಕ್ಷ್ಮಿ ಟೇಲರ್ ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಈ ಟೇಲರ್ ತೊಗೋಬೋದು. ಎಮ್ ಆರ್ ಎಫ್ ಎರಡು ಟೈರ್ ಅದಾವ, ಪಾಟ ಅದಾವ. ಲೊಕೇಶನ ಮಾಲಿಂಗ್ಪುರ್ ಹತ್ತಿರ ನಾಗರಾಳ, ಆ ಲೊಕೇಶನ್ದಾಗ ಕೃಷಿ ಲಕ್ಷ್ಮಿ ಟೇಲರ್ ನಿಮಗೆ ನೋಡಕ್ಕೆ ಸಿಗ್ತೈತಿ. ಇತ್ತಾಗ ಯಾದವಾಡ, ಮುಧೋಳ, ಮಾಲಿಂಗ್ಪುರ್ ಸುತ್ತಮುತ್ತ ಹೊಸದ್ರೊಳಗೆ ಟ್ರಾಲಿ ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಈ ಟ್ರಾಲಿ ತೊಗೋಬೋದು. ಇನ್ನೂ ಪಾಸಿಂಗ್ ಸಹ ಆಗಿಲ್ಲ, ಡೈರೆಕ್ಟ್ ನಿಮ್ಮ ಹೆಸರ್ಲೇನ ಫಸ್ಟ್ ಓನರ್ ಮ್ಯಾಗ ಮಾಡಿಸ್ಕೊಡ್ತೇವಂತ ಮಾಲಕರು ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ, ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚ್ರಿ. ಟೈಮ್ ಪಾಸ್ಗೋಸ್ಕರ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೂ ಹಳೆವ ಟ್ಯಾಕ್ಟ್ರು ಟ್ರಾಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ ಸ್ನೇಹಿತರೆ. ಇದು ಟ್ರಾಲಿದ ರೇಟ ಎರಡು ಲಕ್ಷದ ಹತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ ಸ್ನೇಹಿತರೆ. ಇದು ದೊಡ್ಡ ಅಮೌಂಟ್ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ಕೃಷಿ ಲಕ್ಷ್ಮಿ ಟ್ರಾಲಿಗಳನ್ನು ಖರೀದಿ ಮಾಡ್ಕೋಬೋದು. ಟ್ರಾಲಿ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು ಸ್ನೇಹಿತರೆ.